ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮಂಗಳಾಚರಣ ಸಂಧಿಯಲ್ಲಿ 7ನೇ ಪದ್ಯದ ಚಿಂತನೆ ಆಗಬೇಕು. ವೇದವ್ಯಾಸ ದೇವರ ನಮಸ್ಕಾರವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ವೇದಪೀಠ ವಿರಿಂಚಿ ಭವ ಶಕ್ರಾದಿಸುರ ವಿಜ್ಞಾನದಾಯಕ ಮೋದ ಚಿನ್ಮಯ ಗಾತ್ರ ಲೋಕ ಪವಿತ್ರ ಸುಚರಿತ್ರ ಛೇದ ಭೇದ ವಿಷಾದ ಕುಟಿಲ ಅಂತಾದಿ ಮಧ್ಯ ವಿದೂರ ಆದಾನಾದಿ ಕಾರಣ ಬಾದರಾಯಣ ಪಾಹಿ ಸತ್ರಾಣ. ವೇದಪೀಠ, ವೇದಗಳಿಗೆ ಆಶ್ರಯರಾದವರು ಈ ವೇದವ್ಯಾಸದೇವರು. ವಿರಿಂಚಿ ಬ್ರಹ್ಮದೇವರು, ಭವ ರುದ್ರದೇವರು, ಶಕ್ರ ಇಂದ್ರದೇವರೇ ಮುಂತಾದ ಸುರವಿಜ್ಞಾನದಾಯಕ ದೇವತೆಗಳಿಗೆಲ್ಲ ಉತ್ತಮ ಜ್ಞಾನ ಕೊಟ್ಟಿದ್ದಾರೆ ಉಪದೇಶ ಮಾಡುವ ಮೂಲಕ. ಮತ್ತು ಮೋದ ಚಿನ್ಮಯ ಗಾತ್ರ, ಮೋದ ಅಂದರೆ ಆನಂದ, ಚಿತ್ತು ಅಂದರೆ ಜ್ಞಾನ, ಜ್ಞಾನಾನಂದಗಳೇ ದೇಹವಾಗಿ ಉಳ್ಳವರು. ಹೇಗೆ ಸಕ್ಕರೆ ಗೊಂಬೆ ಅಂತ ಹೇಳ್ಬೋದು. ಸಕ್ಕರೆ ಗೊಂಬೆಯಲ್ಲಿ ಮಾಡಿದ್ರೆ ಅದು ಹುಲಿ ಆಕಾರವನ್ನು ಮಾಡಿದ್ರು ಸಕ್ಕರೆ ಗೊಂಬೆಯಲ್ಲಿ ಅದು ಇಡೀ ದೇಹದಲ್ಲಿ ಸಕ್ಕರೆನೇ ಕಾಣುತ್ತೆ ಹೇಗೋ ಹಾಗೆ ಜ್ಞಾನಾನಂದಗಳೇ ಪರಮಾತ್ಮನಿಗೆ ದೇಹದ ಹಾಗಿದೆ. ಲೋಕ ಪವಿತ್ರ, ಲೋಕದಲ್ಲೆಲ್ಲ ಅತ್ಯಂತ ಪವಿತ್ರರು. ಸುಚರಿತ್ರ, ಒಳ್ಳೆಯ ಚರಿತ್ರೆ, ಇವರ ಚರಿತ್ರೆನೂ ಮಂಗಳಕರವಾದದ್ದು. ಛೇದ ಭೇದ, ಶರೀರದಲ್ಲಿ ಛೇದ ಮುಂತಾದ ಯಾವುದೇ ದೋಷ ಇಲ್ಲ. ಛೇದ ಅಂದರೆ ಸೀಳೋದು, ಭೇದ ಅಂದರೆ ಬೇರೆ ಆಗೋದು, ಶರೀರದ ಅಂಗ ಕೈ ಅದು ಶರೀರದಿಂದ ಬೇರೆ ಆಗೋದು. ವಿಷಾದ ಮನಸ್ಸಿನಲ್ಲಿ ದುಃಖ ಆಗೋದು. ಕುಟಿಲ ವಕ್ರತೆ ಮುಂತಾದ ಯಾವುದೇ ದೋಷಗಳಿಲ್ಲ. ಅಂತಾದಿ ಮಧ್ಯವಿದೂರ, ಅಂತ ಆದಿ, ಅಂತ ಅಂದರೆ ನಾಶ ಇಲ್ಲ, ಆದಿ ಅಂದರೆ ಹುಟ್ಟಿಲ್ಲ, ಮಧ್ಯ ಅಂದರೆ ಸ್ವಲ್ಪ ಕಾಲ ಇರೋದು. ಕೆಲವೊಮ್ಮೆ ಏನಾಗುತ್ತೆ, ಸ್ವಲ್ಪ ಕಾಲ ಈ ವೇದವ್ಯಾಸರ ರೂಪ ಸ್ವಲ್ಪ ಕಾಲ ಮಾತ್ರ ತೋರಿದೆ ಲೋಕದಲ್ಲಿ, ನಂತರ ಇಲ್ಲ. ಹಾಗ ಅಂತಂದರೆ ಹಾಗಿಲ್ಲ.
ಮಧ್ಯವಿದೂರ, ಸ್ವಲ್ಪ ಕಾಲ ಇರೋದು ಆಮೇಲೆ ಆಗೋದು, ಮಧ್ಯಾವಸ್ಥೆ ಅನ್ನೋ ದೋಷ ಅವರಿಗಿಲ್ಲ. ಅವ್ರ ಕಣ್ಣಿಗೆ ಕಾಣಿಸಿಕೊಳ್ಳಲ್ಲ ಅಷ್ಟೇ ಹೊರತಾಗಿ ಮಧ್ಯ ಉತ್ಪತ್ತಿ ಇದೆ, ನಾಶ ಇದೆ, ಮಧ್ಯದ ಅವಸ್ಥೆಗಳಿದೆ, ಇದು ಯಾವ ದೋಷಗಳು ಅವರಿಗಿಲ್ಲ. ಆದಾನಾದಿ ಕಾರಣ, ಜಗತ್ತಿನ ಸೃಷ್ಟಿ ಸ್ಥಿತಿ ಮುಂತಾದವುಗಳನ್ನು ಮಾಡ್ತಾರೆ. ಅಂತಹ ಪಾದರಾಯಣ, ಬದರಿ ವೃಕ್ಷದವೇ ಮನೆಯಾಗಿ ಉಳ್ಳಂತಹ ಏನಿದ್ದಾರೆ ಅಂತಹ ವೇದವ್ಯಾಸರು ಸತ್ರಾಣ, ಸಜ್ಜನರನ್ನು ರಕ್ಷಣೆ ಮಾಡ್ತಾರೆ. ಪಾಹಿ, ನಾವು ಸಜ್ಜನರಾದ್ರಿಂದ ಸ್ವಾಮಿ ನಮ್ಮನ್ನು ಕಾಪಾಡಿ ಅಂತ ಇಷ್ಟು ಅಭಿಪ್ರಾಯವನ್ನು ಈ ಪದ್ಯಕ್ಕೆ ನಾವು ಗಮನಿಸಬಹುದು. ಒಟ್ಟಾರೆ ಏನು ಹೇಳಿದ್ರು ಅಂತಂದರೆ, ಇಲ್ಲಿ ಒಂದು ಸ್ವಲ್ಪ ಕ್ರಮ ವ್ಯತ್ಯಾಸ ಮಾಡಿದ್ದಾರೆ. ಭಾರತಿ ನಮಸ್ಕಾರ ಮಾಡಿದ ಮೇಲೆ ವೇದವ್ಯಾಸ ದೇವರ ನಮಸ್ಕಾರ ಮಾಡಿದ್ದಾರೆ, ತಪ್ಪು ಅಂತ ಅನಿಸುತ್ತೆ. ಆಮೇಲೆ ಮಧ್ವಾಚಾರ್ಯ ಸ್ತೋತ್ರ ತಾರತಮ್ಯ ವಿರುದ್ಧ ಅಲ್ವಾ? ಮೊದಲು ವೇದವ್ಯಾಸದೇವರು, ಮಧ್ವಾಚಾರ್ಯರು, ನಂತರ ಸರಸ್ವತಿ ಭಾರತಿ, ಹೀಗೆ ನಮಸ್ಕಾರ ಮಾಡಬೇಕು. ಯಾಕೆ ಹೇಗೆ ವ್ಯತ್ಯಾಸ ಮಾಡಿದ್ದು ಅಂತಂದರೆ, ಇದಕ್ಕೆ ಮಹಾಭಾರತದಲ್ಲಿ ಉತ್ತರ ಸಿಗುತ್ತೆ. ಮಹಾಭಾರತದಲ್ಲಿ ಒಂದು ಶ್ಲೋಕ ಬಂದಿದೆ, ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತಿ ವ್ಯಾಸಂ ತಚೋ ಜಯ ಮುದೀರಯೇತ್. ನಾರಾಯಣನಿಗೆ ನಮಸ್ಕಾರ. ನರ ಅಂದರೆ ಮುಖ್ಯ ಪ್ರಾಣದೇವರು, ನರ ಅಂದರೆ ಶೇಷ, ನರೋತ್ತಮ ಅಂದರೆ ಮುಖ್ಯ ಪ್ರಾಣದೇವರು, ದೇವಿ ಅಂದರೆ ಲಕ್ಷ್ಮಿ, ಸರಸ್ವತಿ. ಕೊನೆಗೆ ವೇದವ್ಯಾಸರನ್ನು ಕೊನೆಗೆ ಹಾಕ್ಬಿಟ್ರು. ಸರಸ್ವತಿ ಆದಮೇಲೆ ವೇದವ್ಯಾಸ ದೇವರಿಗೆ ಹಾಕಿದ್ರು. ಯಾಕೆ ಹೀಗೆ ಅನ್ನೋ, ಅಥವಾ ನಾವು ಅನ್ವಯ ಸರಿಯಾಗಿ ಮಾಡಿಕೊಳ್ಳೋಣ. ಮೊದಲು ವೇದವ್ಯಾಸ ದೇವರು, ಆಮೇಲೆ ಮಹಾಲಕ್ಷ್ಮಿ, ಆಮೇಲೆ ಮುಖ್ಯ ಪ್ರಾಣದೇವರು, ಸರಸ್ವತಿ, ಶೇಷ ಅಂತ ಅನ್ವಯ ಮಾಡಿಕೊಳ್ಳೋಣ ಅಂದರೆ ಲಾಸ್ಟು ಶಬ್ದ ದಾರಿದ್ರ್ಯವ ಪ್ರಶ್ನೆ. ಕೆಲವರೆಲ್ಲ ದೂತರು ಹಿಂಗೆ ವ್ಯಾಖ್ಯಾನ ಮಾಡ್ತಾರೆ, ಬೇಕಾದ ಶಬ್ದಗಳನ್ನು ಹಾಕ್ಬೋದಿತ್ತು, ಯಾಕೆ ಆ ಶಬ್ದ ಹಾಕಲಿಲ್ಲ ಅಂದರೆ, ಇದೇ ಪ್ರಶ್ನೆಯನ್ನು ನಾರದರು ಕೇಳಿದಾಗ ಗರುಡ ಪುರಾಣದಲ್ಲಿ ಉತ್ತರ ಕೊಟ್ಟಿದ್ದಾನೆ ಪರಮಾತ್ಮ. ಅಲ್ಲೇನಿದೆ ಅಂದರೆ, ಕೆಲವು ದುಷ್ಟರು ವೇದವ್ಯಾಸ ದೇವರು ಒಂದು ದೇವರಲ್ಲ, ಯಾರೋ ಸಾಮಾನ್ಯ ಋಷಿ ಅಂತ ಹೇಳ್ತಿರ್ತಾರೆ. ಅವರಿಗೆ ಆ ಜ್ಞಾನ ದೃಢ ಆಗಬೇಕನ್ನೋ ಕಾರಣಕ್ಕೋಸ್ಕರ ಕೊನೆಗೆ ಆ ಶ್ಲೋಕದಲ್ಲಿ ಕೊನೆಯ ಸಾಲಿನಲ್ಲಿ ಹಾಕಿದ್ದಾರೆ ನಮಸ್ಕಾರ ಮಾಡಿದ್ದು. ಆದ್ದರಿಂದ ವೇದವ್ಯಾಸದೇವರು ಪರಮಾತ್ಮನ ಅವತಾರ ಅಲ್ಲ, ಯಾರೋ ಋಷಿ ಎನ್ನುವ ಜ್ಞಾನ ದುಷ್ಟರಿಗೆ ದೃಢ ಆಗತ್ತೆ ಎನ್ನುವ ಕಾರಣಕ್ಕೋಸ್ಕರವೇ ಹಾಗೆ ವ್ಯಾಖ್ಯಾನ ಮಾಡಿದ್ದು. ಅದನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಇಲ್ಲೂ ಕೂಡ ಸರಸ್ವತಿ ಆದಮೇಲೆ ಮಧ್ಯದಲ್ಲಿ ವೇದವ್ಯಾಸ ದೇವರನ್ನು ಹಾಕಿದ್ದು ಅಂತ ಒಂದು ಉತ್ತರ. ಇದಕ್ಕೊಂದು ಸಂವಾದವು ಸಿಗುತ್ತೆ. ಏನಂದರೆ, ದುರ್ಯೋಧನ ಕೃಷ್ಣನನ್ನು ಬೈತಾ ಇದ್ದ, ಪುಷ್ಪವೃಷ್ಟಿ ಆಯ್ತಂತೆ, ಪ್ರಾಣ ಬಿಟ್ಟ. ಎಷ್ಟೋ ಜನವು ದುರ್ಯೋಧನನೇ ಗ್ರೇಟ್ ಅಂದ್ಕೊಂಡು ಅವನ ಪಕ್ಷಕ್ಕೆ ಸೇರೋದೇ ಒಳ್ಳೆಯದು ಅಂತ ಅವತ್ತಿಂದ ಆ ದುರ್ಯೋಧನನ ಹೇಳಿದ ಸಿದ್ಧಾಂತದಲ್ಲೇ ತಮ್ಮ ಚಿಂತನೆಯಿಂದ ಬದಲಾಯಿಸಿಕೊಂಡ್ರಂತೆ. ಯಾಕೆ ಹಾಗೆ ಮಾಡಿದ್ರು ಪುಷ್ಪವೃಷ್ಟಿಗಳು ಅಂದರೆ, ದುರ್ಯೋಧನನಿಗೆ ಅವನ ಜ್ಞಾನ ದೃಢ ಆಗಬೇಕಾದ್ರೆ ಮಾತ್ರ ಅವನಿಗೆ ಕೆಟ್ಟ ಗತಿಯಾಗತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಹಾಗೆ ಮಾಡಿದ್ದು. ಅದರಂತೆ ಇಲ್ಲೂ ಕೂಡ ಕ್ರಮಾನುಸಾರ ಮಾಡಿದ್ದಾರೆ ಅಂತ ಒಂದು ವ್ಯಾಖ್ಯಾನ. ಅಥವಾ ಇನ್ನೊಂದು, ದೇವತಾ ನಮಸ್ಕಾರ ಮಾಡಿದರು, ನಂತರ ಗುರುಗಳ ನಮಸ್ಕಾರ ಮಾಡ್ತಾ ಇದ್ದಾರೆ ಅಂತ ಇಟ್ಕೊಂಡು ಗುರುಗಳ ನಮಸ್ಕಾರದಲ್ಲಿ ಮೊದಲು ವೇದವ್ಯಾಸ ದೇವರನ್ನು, ನಂತರ ಮಧ್ವಾಚಾರ್ಯ ನಮಸ್ಕಾರ ಮಾಡಿದ್ದಾರೆ ಅಂತ ಒಂದು ಅಭಿಪ್ರಾಯ ಇಟ್ಕೊಳ್ಬೇಕು. ಆದ್ದರಿಂದ ಹೇಗಿದ್ದಾರೆ ಅಂದರೆ ಇಡೀ ವೇದದಲ್ಲಿ ಪರಮಾತ್ಮನ ಸನ್ನಿಧಾನ ಇದೆ, ಎಲ್ಲರಿಗೂ ಜ್ಞಾನವನ್ನು ಕೊಡುವ ದೇವತೆ, ಅವರ ದೇಹವು ಜ್ಞಾನಾನಂದಗಳೇ ಅವರ ದೇಹದ ರೂಪದಲ್ಲಿದೆ. ಮತ್ತು ಒಳ್ಳೆಯ ಚರಿತ್ರೆ ಉಳ್ಳವರು ಅಂತ ಯಾಕೆ ಈ ಶಬ್ದ ಆಡಿದ್ರು ಅಂದರೆ, ಕೆಲವರು ಸತ್ಯವತಿ ದೇವಿ ಹಾಗೂ ಪರಾಶರರ ವಿವಾಹವೇ ಆಗಿರಲಿಲ್ಲ, ಹಾಗೆ ಹುಟ್ಟುಬಿಟ್ರು ಅಂತೆಲ್ಲ ಅಪವ್ಯಾಖ್ಯಾನ ಮಾಡ್ತಾರೆ. ಹಾಗಲ್ಲ, ದೇವರ ಸಂಕಲ್ಪದಂತೆ ಇಬ್ಬರಿಗೂ ವಿವಾಹ ಆಗಿತ್ತು, ಪರಮಾತ್ಮ ಅವತಾರ ಮಾಡಿದ ಅಂತ ಹೀಗೆ ಅರ್ಥ ಮಾಡಬೇಕು. ಅವರಿಗೆ ಯಾವುದೇ ತರಹದ ಹುಟ್ಟು, ನಾಶ ಮುಂತಾದ ಯಾವುದೇ ದೋಷಗಳಿಲ್ಲ. ಹಾಗೆ ಪವಿತ್ರವಾದ ಕೀರ್ತಿ ಉಳ್ಳವರು. ಅಂತಹ ಎಲ್ಲರ ಆಯುಷ್ಯವನ್ನು ಸ್ವೀಕಾರ ಮಾಡುವ ಪರಮಾತ್ಮ ಸೃಷ್ಟಿಯಾರೆಗಳನ್ನು ಮಾಡುವ ಮೂಲಕ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಈ ಪದ್ಯದಲ್ಲಿ ದಾಸರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಶ್ರೀಕೃಷ್ಣ ಅರ್ಪಣಮಸ್ತು.